ತುಂಗಭದ್ರಾ ಡ್ಯಾಂನ ಹದಿಮೂರರಿಂದ ಮೂವತ್ಮೂರು ಗೇಟ್ಗಳ ನಿರ್ವಹಣೆ ಕಾರ್ಯ ರಾಜ್ಯ ಸರ್ಕಾರದ ಜವಾಬ್ದಾರಿಯಾಗಿರುತ್ತದೆ. ಡ್ಯಾಂ ಕಮಿಟಿಯ ಸಲಹೆ ಸೂಚನೆಗಳನ್ನು ಗಮನಿಸಬೇಕಾಗಿತ್ತು. ರಾಜ್ಯ ಸರ್ಕಾರ ನೀರು ನೋಡಿಕೊಂಡು ಸುಮ್ಮನೆ ಕೂರಲು ಸಾಧ್ಯವಿಲ್ಲ, ನಿರ್ವಹಣೆ ಮಾಡಬೇಕಾಗಿತ್ತು ಎಂದು ಚಿತ್ರದುರ್ಗದ ಸಂಸದ ಗೋವಿಂದ ಕಾರಜೋಳ ಅಸಮಾಧಾನ ವ್ಯಕ್ತಪಡಿಸಿದರು. ಅವರು ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಿದ್ದರು. ಅಂತಾರಾಜ್ಯ ನೀರು ವಿವಾದ ಇರುವುದರಿಂದ, ತುಂಗಭದ್ರಾ ಅಂತಾರಾಜ್ಯಗಳ ಸಮಸ್ಯೆ ಇರುವುದರಿಂದ ತುಂಗಭದ್ರಾ ನೀರು ನಿರ್ವಹಣಾ ಉಸ್ತುವಾರಿಯ ಉಸ್ತುವಾರಿಯವರು ಆಂಧ್ರ, ಕರ್ನಾಟಕ, ತೆಲಂಗಾಣಕ್ಕೆ ಎಷ್ಟು ನೀರು ಹೋಗಬೇಕು ಎಂಬುದನ್ನು ಮಾತ್ರ ಉಸ್ತುವಾರಿ ಮಾಡುತ್ತಾರೆಯೇ ಹೊರತು ಬೇರೆ ನೋಡುವುದಿಲ್ಲ. ಇದು ಸರ್ಕಾರದ ಜವಾಬ್ದಾರಿ ಆಗಿರುತ್ತದೆ ಎಂದು ಅವರು ಹೇಳಿದರು.
ಡ್ಯಾಮ್ ಸೇಫ್ಟಿ ಕಮಿಟಿ ಅದಾವ, ಆ ಕಮಿಟಿಯವರ ಸಲಹೆ ಸೂಚನೆಗಳನ್ನು ಗಮನಿಸಬೇಕಾಗಿತ್ತು, ಅನುಷ್ಠಾನಕ್ಕೆ ತರಬೇಕಾಗಿತ್ತು. ಮತ್ತು ರಾಜ್ಯದ ಜವಾಬ್ದಾರಿ ಹದಿಮೂರರಿಂದ ಮೂವತ್ತ್ ಮೂರರವರೆಗೆ ಎಷ್ಟು ಇನ್ನೊಮ್ಮೆ ರಿಪೀಟ್ ಮಾಡ್ತಾರೆ, ಹದಿಮೂರರಿಂದ ಮೂವತ್ತ್ ಮೂರರವರೆಗೂ ಗೇಟ್ ಇರ್ತವೆ. ಆ ಗೇಟ್ಗಳ ಉಸ್ತುವಾರಿ ಮಾಡ್ತಕ್ಕಂಥ ಜವಾಬ್ದಾರಿ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ನೀರು ನೋಡ್ಕೊಂಡು ಸುಮ್ಮನೆ ಕೂರುದಿರ್ತದೆ, ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಇವ್ರಿಗಿದೆ. ವಾಟರ್ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥ ಕೆಲಸ ಈಗ ಇಂಟರ್ಸ್ಟೇಟ್ ವಾಟರ್ ಡಿಸ್ಪ್ಯೂಟ್ ಇರೋದ್ರಿಂದ, ತುಂಗಭದ್ರಾ ಅಂತಾರಾಜ್ಯಗಳ ಸಮಸ್ಯೆ ಇರೋದ್ರಿಂದ ಬೋರ್ಡ್ ಕಾನ್ಸ್ಟಿಟ್ಯೂಟ್ ಆಗಿದೆ. ಟಿ ಬಿ ಬೋರ್ಡ್ ತುಂಗಭದ್ರಾ ಡ್ಯಾಮಿಂದು ಉಸ್ತುವಾರಿಗೆ ಅದ. ಆ ಉಸ್ತುವಾರಿ ಅವರು ನೀರನ್ನು ಆಂಧ್ರಕ್ಕೆ ಎಷ್ಟು ಪ್ರಮಾಣ ಬಿಡಬೇಕು, ಕರ್ನಾಟಕ ಎಷ್ಟು ಉಪಯೋಗ ಮಾಡಬೇಕು, ತೆಲಂಗಾಣಕ್ಕೆ ಎಷ್ಟು ಹೋಗ್ಬೇಕು ಅನ್ನೋದನ್ನು ಉಸ್ತುವಾರಿ ಮಾಡ್ತಾರೆ ಹೊರತು ಬೇರೆ ನೂರಕ್ಕೆ ನೂರರಷ್ಟು ಅವ್ರದ್ದೇ ಜವಾಬ್ದಾರಿ.